ಇದಕ್ಕಿಂತ ಯಾವುದಿಲ್ಲ ಕೀಳವ. ಪರನಾರಿಯ ನೋಟ ಪ್ರೇಮ ಕಾಮವ, ಇದಕ್ಕಿಂತ ಯಾವುದಿಲ್ಲ ಕೀಳವ. ಇದರಿಂದ ಕೇಡು ನಿನಗೆ ಸಹಜವ, ಇದರಿಂದ ಕೇಡು ನಿನಗೆ ಸಹಜವ.
ಎಷ್ಟು ಮಾತ್ರಕ್ಕೆ ಆ ಕೇಡು ನನಗೆ ತಟ್ಟುವುದಿಲ್ಲ ವಯ್ಯಾರೆ.
ಎಷ್ಟಾದರೂ ಒಳ್ಳೇದಲ್ಲ,
ಯಾತಕ್ಕೆ ಒಳ್ಳೆದಲ್ಲ ಸುಂದರಿ?
ಮುರುಣಿಗೆ ಒಳ್ಳೇದಲ್ಲ.
ಯಾತಕ್ಕೆ ಒಳ್ಳೆಯದಲ್ಲ?
ಎಲ್ಲೋ ಮೂರ್ಖ, ಭೂಮಿಯ ಮೇಲೆ ಹುಟ್ಟಿದ ಮನುಷ್ಯನು ಒಂದಿಲ್ಲ ಒಂದು ದಿನ ಸಾಯಲೇಬೇಕು.
ಏ ಭ್ರಷ್ಟಳೇ, ಇಲ್ಲಂದವರು ಯಾರು ಯಾರೇ?
ಆದರೆ ಈಗ ನೀನು ನನ್ನ ಕೈಯಲ್ಲಿ ಸಾಯುವೆ.
ಸತ್ಯ ಸತ್ಯದ ಚಿಂತೆ ಇಲ್ಲ, ಇಬ್ಬರು ಕೂಡಿ ಸಾಯೋಣ, ಇಬ್ಬರು ಲಕ್ಷಣವಾಗಿ ಹೋಗೋಣ ಬಾ ಸುಂದರಿ.
ಸತ್ತ ಮೇಲೆ ನನ್ನನ್ನೇನು ಮಾಡುವೆಲೋ ಬಂಡ, ಎಲ್ಲೋ ಮೂರ್ಖ, ಎಲ್ಲೋ ಬಂಡ.
ಸೊತ್ತು ಹೋದ ಮುಂಕಡಿ ಹೇಳಿರುವುದು ಯಾರೇ? ಏ ಭ್ರಷ್ಟಳೇ, ಏ ಭ್ರಷ್ಟಳೇ,
ಸುಮ್ಮನೆ ಒಂದೇ ಸಮನೆ ನನ್ನನ್ನು ಈ ರೀತಿ ಮಾತನಾಡಿ ಕೆಣಕಬೇಡ, ಇಲ್ಲಿಂದ ಹೊರಟು ಹೋಗು. ಮಂದಮತಿ, ಹೆಚ್ಚಿಗೆ ಮಾತನಾಡಿ ಆಗಬೇಡ ದುರ್ಗತಿ.
ಎಲೇ ಮೂರ್ಖಳೇ, ಸಿಹಿಯಾದ ಹಣ್ಣು ಮೋಹಕವಾದ ಹೆಣ್ಣು ಸಕಲ ಕಾರ್ಯಕ್ಕೆ ಬೇಕಾದವನ್ನು ಕಣ್ಣಲ್ಲಿ ಕಂಡು ಆಶೆ ಬಿಡದಿರುವವರು ಈ ಜಗತ್ತಿನಲ್ಲಿ ದಾರಾಗಿವರು, ಅವರನ್ನು ನನಗೆ ತೋರು.
ಎಲ್ಲೋ ಮೂರ್ಖನೇ, ಎಲ್ಲೋ ಬಂಡ, ನಿನ್ನಂತೆ ಎಂದು ತಿಳಿದುಕೊಂಡಿರುವಿಯಾ?
ಎಲೇ ಮೂರ್ಖಳೇ, ಎಲೇ ಮೂರ್ಖಳೇ, ಬಳಿರಿ ಹಾಗಲಿದೆ ಉಬ್ಬರಿಸಿದ ಸಕಲ ಐಶ್ವರ್ಯ ಸಂಪನ್ನಳಾದ ಲಕ್ಷ್ಮಿಯನ್ನು ನಾರಾಯಣನು ತನ್ನ ಮಡದಿಯನ್ನಾಗಿ ಮಾಡಿಕೊಂಡನು.
ಎಲ್ಲೋ ಬಂಡನೆ, ಇಲ್ಲವೆಂದವರಾರಲ್ಲೋ ಬಂಡ?
ಸಕಲ ವಿದ್ಯೆ ಶಾಸ್ತ್ರಕ್ಕೆ ಆಧಾರಳಾದ ಸರಸ್ವತಿಯನ್ನು ಸೃಷ್ಟಿಸಿ ಬ್ರಹ್ಮನು ತನ್ನ ಸತಿಗಳನ್ನಾಗಿ ಮಾಡಿಕೊಂಡನು.
ಏ ಇಲ್ಲವೆಂದವರ
ಯಾವದೇನು ಈ ಪರಿ ಮಾಡಿರೋಕೆ ನಮ್ಮಂತ ಪಾಡೇನು ಕಾಮಿನ ಕಲಾಂ ಸಗಾಮಿನ.
ತ್ರಿಮೂರ್ತಿಗಳು ಮಾಡಿದ್ದು ಲೋಕ ಕಲ್ಯಾಣಕ್ಕೆ.
ನಾನು ಮಾಡುವುದು ನನ್ನ ಕಲ್ಯಾಣಕ್ಕಾಗಿ ಸುಂದರ.
ಎಲ್ಲೋ ಬಂಡ, ಹಲ್ಲು ಮುರಿಯುವೇನು ನೋಡು.
ಏ ಭ್ರಷ್ಟಳೇ,
ಸೋಲ ಮ್ಯಾನೇಜರ್ ಆದಂತ ನಮ್ಮ ನಾರಾಯಣ ರೆಡ್ಡಿ ಅಣ್ಣನವರು ಹಾಗೂ ಕೋಳೂರು ದುರ್ಗಯ್ಯ ಅಣ್ಣನವರು ಕೂಡ ಐದು ನೂರು ರೂಪಾಯಿ ನಮ್ಮ ಚಾಮುಂಡಿ ಅಮ್ಮನವರಿಗೆ ನೀಡಿರುತ್ತಾರೆ. ಅವರು ಸ್ವೀಕರಿಸಬೇಕೆಂದು ವಿನಂತಿ.
ಕಾಣಿಕೆ ಕೊಟ್ಟಂತಹ ನಾರಾಯಣಣ್ಣವರಿಗೆ, ಮ್ಯಾನೇಜರ್ ನಾರಾಯಣಣ್ಣವರಿಗೆ ನನ್ನ ಹೃತ್ಪೂರ್ವಕ ಧನ್ಯವಾದಗಳು.
ಮ್ಯಾನೇಜರ್.
ಎಲ್ಲೋ ಮೂರ್ಖ,
ಏ ಮೂರ್ಖಳೇ,
ನ್ಯಾಯ ನೀತಿ ತಿಳಿದು ಬಾಳು.
ತಿಳಿದುಕೋಸ್ಕರಲ್ಲ ವಯ್ಯಾರಿ ನಿನ್ನನ್ನು ಪಡೆದುಕೊಳ್ಳಬೇಕಂತ ಇಲ್ಲಿಗೆ ಬಂದಿರುವುದು.
ಅನ್ಯಾಯಕ್ಕೆ ಕಾಲವಿಲ್ಲ,
ಯಾತಕ್ಕೆ ಖಾ ನ್ಯಾಯವಲ್ಲ ಸುಂದರಿ?
ಅದು ಸ್ವಲ್ಪ ದಿನ ಮಾತ್ರ.
ಏ ಮೂರ್ಖಳೇ, ಯಾವ ಮಾತನ್ನು ಹೇಳೋಣ?
ಎಲ್ಲೋ ಉರಿದವರು ಅರ್ಧ ಹೋಳಿಗೆ ತಿನ್ನಲೇಬೇಕಲೇ ಬಂಡ.
ಮೂರ್ಖರ ಚಿಂತೆ ಇಲ್ಲ, ನಿನ್ನನ್ನು ಮಾತ್ರ ಬಿಡುವುದಿಲ್ಲ.
ನನ್ನನ್ನು ಮುಟ್ಟುವುದಿಲ್ಲ,
ಮುಟ್ಟಿದ ಕ್ಷಣಕ್ಕೆ ಏನು ಮಾಡುವೆ ವಯ್ಯಾರೆ?
ಸುಟ್ಟು ಹೋಗುವೆ.
ಸುಟ್ಟು ಹೋದ ಮುಂಕಟಿಗೆ ನಿನ್ನನ್ನು ಮಾತ್ರ ಬಿಡುವುದಿಲ್ಲ, ನಿನ್ನನ್ನು ಎಳೆದುಕೊಂಡು ಒಯ್ಯುವನು.
ನ್ಯಾಯ ನೀತಿ ಗುಣ ಗೌರವ ಸೂತ್ರವ ಸೃಷ್ಟಿ ಸ್ಥಿತಿ ಲಯ ಕರ್ತರು. ನ್ಯಾಯ ನೀತಿ ಗುಣ ಗುಣ ಸೂತ್ರರು, ಸೃಷ್ಟಿ ಸ್ಥಿತಿ ಜಲಲಯನ ಕರ್ತರು. ಈ ಲೋಕವ ಕ್ಷೇಮದಿಂದ ಕಾಯುತ್ತಿರುವರು, ಈ ಲೋಕವ ಕ್ಷೇಮದಿಂದ ಕಾಯುತ್ತಿರುವರು. ಪರನಾರಿಯ ಸಂಗ ಬಯಸಿದಂಥ ಮೂರ್ಖರು ಹೆಣ್ಣಿಗಾಗಿ ಸೋತು ಮಣ್ಣಾಗಿ ಹೋದರು. ಪುಣ್ಯ ಸ್ವಾರ್ಥವಿರದೆ ವ್ಯರ್ಥವಾದರು. ಎಲ್ಲೋ ಪಾಪಾತ್ಮನೇ, ತ್ರಿಮೂರ್ತಿಗಳು ಮಾಡಿದ್ದು ಲೋಕ ಕಲ್ಯಾಣಕ್ಕಾಗಿ.
ಏ ಪಾಪಾತ್ಮರೇ,